ಪಿ.ಎಸ್.ಐ.ಮತ್ತು ಸಿಟಿಐ ಪರೀಕ್ಷೆ ಪತ್ರಿಕೆ ಲೀಕ್ ಮಾಡಿರುವ ಆರೋಪ. ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಒಬ್ಬರದ್ದು ಎನ್ನಲಾದ audio viral. Commercial tax inspector ಪರೀಕ್ಷೆ, ಕೆಪಿಎಸ್ಸಿ ಹಾಗೂ ಪಿಎಸ್ಐ ಪರೀಕ್ಷೆ ನಡೆಸ್ತಾ ಇರುವಂತಹ ಕೆಇಎ. ನೂರಾರು ಪರೀಕ್ಷಾ ಅಭ್ಯರ್ಥಿಗಳಿಂದ ಚಂದ್ರ ಲೇಔಟ್ ಪೊಲೀಸ್ ಠಾಣೆ ಮುಂದೆ ಏಕಾಏಕಿ ಜಮಾವಣೆ. ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಪೇಪರ್ ಲೀಕ್ ಮಾಡಿರುವ ಆರೋಪ. ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದು, ಪರೀಕ್ಷೆಗಳ ವಿಚಾರವಾಗಿ ಡೀಲ್ ಮಾತನಾಡಿರುವ ಆರೋಪ. ಆಡಿಯೋ ಸಬ್ ಇನ್ಸ್ಪೆಕ್ಟರ್ ಅದ್ದು ಎನ್ನಲಾದ ವಾಟ್ಸ್ಆಪ್ ಚಾಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಈ ಹಿನ್ನೆಲೆ ಚಂದ್ರ ಲೇಔಟ್ ಪೊಲೀಸ್ ಠಾಣೆಗೆ ದೂರು ನೀಡಲು ಮುಂದಾಗಿದ್ದಾರೆ ಪರೀಕ್ಷಾರ್ಥಿಗಳು.
ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿರ್ತೀವಿ. ಆ ನಂಬಿಕೆನೇ ಇಲ್ಲ ಅಂದ್ರೆ ಎಕ್ಸಾಮ್ಸ್ ಬರೆಯೋ ಒಂದು ಉದ್ದೇಶ ಏನಿರುತ್ತೆ? ಫಸ್ಟು ಮನುಷ್ಯನ್, ನಮ್ಮ ಸ್ಟೂಡೆಂಟ್ಸ್ ಅಂದ್ರೆ ಈ ನಂಬಿಕೆ, UPSC ಇರ್ಬೋದು, KPSC ಇರ್ಬೋದು, ಯಾವುದೇ ಒಂದು ರೆಕ್ರೂಟ್ಮೆಂಟ್ ಇರ್ಬೋದು, ಒಂದು ನಂಬಿಕೆ ಮೇಲೆ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾ ಇರ್ತೀವಿ. ಆ ನಂಬಿಕೆ ಉಳ್ಸ್ಕೊಬೇಕಂದ್ರೆ ಎಕ್ಸಾಮ್ಸ್ ಕರೆಕ್ಟ್ ಮುಖಾಂತರ ಒಂದು ಕ್ವಶನ್ ಪೇಪರ್ ಎಕ್ಸಾಮ್ಸ್ ನಡೆಸಬೇಕು. ವೆರಿ ಸ್ಟ್ರಿಕ್ಟ್ ಆಕ್ಷನ್ ತಗೊಬೇಕು. ನಾವು KPSC ಏನ್ ಸೆಕ್ರೆಟರಿ ಮೇಡಮ್ ಇದ್ದಾರೆ, ಲತಾ ಮೇಡಮು, ಅವ್ರ ಮೇಲೆ ನಾವು ಸ್ಟೂಡೆಂಟ್ಸ್, ಪ್ರತಿಯೊಬ್ಬ ಕರ್ನಾಟಕದಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರೂ ಒಂದು ಒಳ್ಳೆ ಅಭಿಪ್ರಾಯ ಇದೆ. ಅವ್ರ ಮೇಲೆ ತುಂಬಾ ನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇದಕ್ಕೂ ಮುಂಚೆ ಒಂದು ತಿಂಗಳು ಮುಂಚೆನೇ ಹೇಳಿದ್ದೆ, CT exams KPSC chairman, including chairman ಮತ್ತೆ ಮೆಂಬರು ಆಲ್ರೆಡಿ ಅವರು ಡೀಲ್ ಮಾಡಿದ್ದಾರೆ. ಅಂದ್ರೆ ನನಗೆ ಬೇರೆ ಕಡೆಯಿಂದ ಬಂದಿತ್ತು. ನಾನು ಕರ್ನಾಟಕದಲ್ಲಿ ಪೇರೆಂಟ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಯಾರೊಬ್ಬ ಒಬ್ಬ ಕರಪ್ಷನ್ ಮಾಡಿದ್ರು ಪ್ರತಿಯೊಬ್ಬರು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಎಲ್ಲಾ ಕಡೆ ನನಗೆ ಕಾಂಟ್ಯಾಕ್ಟ್ಸ್ ಇದೆ. ಸ್ಟೂಡೆಂಟ್ಸ್ ಕಡೆ ಪ್ರತಿಯೊಬ್ಬರ ಹತ್ರ ನನ್ನ ನಂಬರ್ ಇದೆ. ಅವ್ರು ನನಗೆ ಇನ್ಫಾರ್ಮೇಶನ್ ಕೊಟ್ಟೇ ಕೊಡ್ತಾರೆ. ನಾವು ಮಾಡಬೇಡಿ, ಮಾಡಬೇಡಿ, ಕರಪ್ಷನ್ ಮಾಡಬೇಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡಿದ್ದೆ.